ಹೂವಿನಹಡಗಲಿ ತಾಲೂಕು ಹಿರೇಹಡಗಲಿ ಗ್ರಾಮದ ಜನರಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮೂಲಭೂತ ಸೌಲಭ್ಯಗಳು ಸಿಗದಂತಾಗಿದೆ. ಹಿರೇಹಡಗಲಿಯಲ್ಲಿ ಸುತ್ತಮುತ್ತಿನ ಜನರಿಗೆ ಸೌಲಭ್ಯ ಸಿಗಬೇಕೆಂದು ಸಾರ್ವಜನಿಕರ ಒತ್ತಾಯ. 30 ಹಳ್ಳಿಗಳಿಂದ ಬರುವ ಜನರಿಗೆ ಸೌಲಭ್ಯಗಳು ಸಿಗದಂತಾಗಿದೆ. ಹಿರೇಹಡಗಲಿ ಜನರು ಸುತ್ತಮುತ್ತ ಜನರಿ ಆರೋಗ್ಯ ಸಮಸ್ಯೆದಿಂದ ಪರದಾಡುತ್ತಿದ್ದಾರೆ. ಹಿರೇಹಡಗಲಿಯಲ್ಲಿ ಜನರು ಮತ್ತು ಸುತ್ತಮುತ್ತ ಊರಿನ ಜನರು ಆರೋಗ್ಯ ಸಮಸ್ಯೆದಿಂದ ಪರದಾಡುತ್ತಿದ್ದಾರೆ. ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮಾಡಲು ಹಲವಾರು ವರ್ಷಗಳಿಂದ ಮನವಿ ಮಾಡಿದರೂ ಕಾರ್ಯರೂಪಕ್ಕೆ ಬಂದೇ ಇಲ್ಲವಂತೆ. ಇಲ್ಲಿವರೆಗೂ ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ ಅಧಿಕಾರಿಗಳು.
ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯನಾದ ಹಾಲಶಂಕರಪ್ಪ ಮಾತನಾಡುವುದೇನೆಂದರೆ, ನಮ್ಮ ಹಿರೇಹಡಗಲಿಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಉನ್ನತ ದರ್ಜೆಗೆ ತೆಗೆದುಕೊಂಡು ಹೋಗಬೇಕಾಗಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಕೇಳಿಕೊಳ್ತಿದ್ದೇವೆ.
ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಮಾಜಿ ಅಧ್ಯಕ್ಷರಾದ ಕೆ.ಎಂ. ರವೀಂದ್ರ ಸ್ವಾಮಿಯು ತಮ್ಮಲ್ಲಿ ಕೇಳಿಕೊಳ್ಳೋದೇನೆಂದರೆ, ಈ ಹಿಂದೆ ಸರ್ ನಮ್ಮ ಹಿರೇಹಡಗಲಿ ಗ್ರಾಮದ ಸುತ್ತಮುತ್ತಲಿನ ರೈತರು ಹಾಗೂ ಸಂಘಟಿತ ಸಮುದಾಯದವರು ಹಾಗೂ ಅನೇಕ ಸಂಘಗಳು ಈ ಆರೋಗ್ಯ ಕೇಂದ್ರವನ್ನು ಸಮುದಾಯ ಕೇಂದ್ರವನ್ನಾಗಿ ಮಾರ್ಪಡಿಸಲು ಅನೇಕ ಪ್ರಯತ್ನಗಳನ್ನು ಮಾಡಿದರೂ ಕೂಡ ಯಶಸ್ವಿ ಆಗಿಲ್ಲ. ಈ ಯಶಸ್ವಿ ಕಾರ್ಯವನ್ನು ಈಗ ರೈತರು ಎಚ್ಚೆತ್ತುಕೊಂಡು ನಮ್ಮ ಸಂಘದ ವತಿಯಿಂದ ಹಾಗೂ ರೈತರ ವತಿಯಿಂದ ನಾವು ತಮ್ಮಲ್ಲಿ ಎಲ್ಲರಲ್ಲಿ ಕೇಳಿಕೊಳ್ಳೋದೇನೆಂದ್ರೆ, ಈ ಪ್ರೆಸೆಂಟ್ ಈಗಿರ್ತಕ್ಕಂಥ ಶಾಸಕರಲ್ಲಿ ಕೂಡ ನಾವು ಮನವಿಯನ್ನು ಈ ಹಿಂದೆ ಸಲ್ಲಿಸಿದ್ದೀವಿ. ಅದಕ್ಕೆ ತಾವು ಪ್ರೋತ್ಸಾಹಿಸಬೇಕಂತಂದು ಕೇಳಿಕೊಂಡಾಗ ಅದಕ್ಕೆ ಸಮ್ಮತಿಯನ್ನು ಅವರು ಸೂಚಿಸಿದ್ದಾರೆ. ನಮ್ಮ ಹಳ್ಳಿ, ನಮ್ಮ ಸುತ್ತಮುತ್ತಲಿನ ಹಳ್ಳಿಗಳು ಸುಮಾರು 30 ಹಳ್ಳಿಗಳ ಕೇಂದ್ರವಾದಂಥ ಹಿರೇಹಡಗಲಿ ಗ್ರಾಮದಲ್ಲಿ 80,000ಕ್ಕಿಂತ ಹೆಚ್ಚಿನ ಜನರಿಗೆ ಆರೋಗ್ಯ ಕೇಂದ್ರ ಮೇಲ್ದರ್ಜೆಗೆ ಏರಿಸಿದರೆ ಅತ್ಯುತ್ತಮವಾದಂಥ ಕೆಲಸ ನಿರ್ವಹಿಸೋಕೆ ಅನುಕೂಲ ಆಗುತ್ತೆ. ಮೇಲೂ ವಾಣಿಜ್ಯ ಮತ್ತು ವ್ಯಾಪಾರಕ್ಕೂ ಕೇಂದ್ರವಾದಂಥ ನಮ್ಮ ಹಿರೇಹಡಗಲಿ ಗ್ರಾಮಕ್ಕೆ ಇಂತಹ ಒಂದು ಸವಲತ್ತು ದೊರೆಯುವುದು ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಅವಕಾಶ ಒದಗಿಸಿಕೊಟ್ಟಂಗೆ ಆಗುತ್ತೆ. ಈ ಬಗ್ಗೆ ಎಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳು ಗಮನಹರಿಸಿ ಈ ಸರ್ಕಾರಿ ಆಸ್ಪತ್ರೆಯನ್ನು ಸಮುದಾಯ ಆಸ್ಪತ್ರೆಯನ್ನಾಗಿ ಮೇಲ್ದರ್ಜೆಗೆ ಏರಿಸಿ ಒಂದು ಅನುಕೂಲ ರೈತರಿಗೆ ಹಾಗೂ ಬಡ ಜನರಿಗೆ, ಸಮುದಾಯದವರಿಗೆ, ಎಲ್ಲ ಜನರಿಗೂ ವ್ಯಾಪಾರದ ಕೇಂದ್ರವಾದ ಸುತ್ತಮುತ್ತಲ ಹಳ್ಳಿಗೆ ಜನಸಂಖ್ಯೆ ಜಾಸ್ತಿ ಇರೋದರಿಂದ ಒಳ್ಳೆಯ ಒಂದು ಕೆಲಸವನ್ನು ಮಾಡಿದಂಗೆ ಆಗುತ್ತೆ ಅಂತಂದು ಹೇಳಿ ನಾನು ತಮ್ಮಲ್ಲಿ ಈ ರೀತಿ ಮನವಿ ಮಾಡಿಕೊಳ್ತಾ ಇದ್ದೀನಿ ಸಂಘದ ಪರವಾಗಿ. ಹಾಗೂ ಈ ಉದ್ದೇಶ ಒಂದು ವೇಳೆ ಇದನ್ನು ಮಾಡದೇ ಇದ್ದರೆ ಅಥವಾ ಇದಕ್ಕೆ ಪ್ರೋತ್ಸಾಹಿಸದೇ ಇದ್ದರೆ ನಾವು ಕೆಲವೊಂದು ಸೀಮಿತ ಅವಧಿಯವರೆಗೆ ನೋಡಿಕೊಂಡು ನಮ್ಮ ಸಂಘದ ವತಿಯಿಂದ ಹಾಗೂ ಗ್ರಾಮದ ಸುತ್ತಮುತ್ತಲಿನ ಹಳ್ಳಿಯ ರೈತರ ವತಿಯಿಂದ ಎಲ್ಲರೂ ಸೇರ್ಕೊಂಡು ನಾವು ವಾಣಿಜ್ಯ ಮತ್ತು ಸರ್ಕಾರಿ ಕಚೇರಿಗಳ ಎಲ್ಲವುಗಳನ್ನು ಬಂದ್ ಮಾಡಿ ಅನಿರ್ದಿಷ್ಟ ಕಾಲದವರೆಗೆ ಸಮ್ಮತಿ ದೊರೆಯುವವರೆಗೂ ನಾವು ಒಂದು ನಿರಂತರ ಹೋರಾಟವನ್ನು ಪ್ರಾರಂಭಿಸಿ ತಮಗೆ ಎಚ್ಚರಿಕೆಯನ್ನು ಕೊಡಬೇಕಾಗುತ್ತೆ ಅಂತಂದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಈ ಕಾರ್ಯವನ್ನು ನೆರವೇರಿಸಬೇಕು ಅಂತಂದು ತಮ್ಮಲ್ಲಿ ಕೇಳ್ತೀವಿ. ಇನ್ನೂ ಅನೇಕ ಕಾರ್ಯಗಳು, ಅನೇಕ ಸಂಘ ಸಂಸ್ಥೆಗಳು ತೊಂದರೆಗಳು ಎಲ್ಲವನ್ನೂ ತಮ್ಮಲ್ಲಿ ಹೇಳೋಕ್ಕಾಗಲ್ಲ. ಈಗ ಈ ಹಿಂದೆ MP ಪ್ರಕಾಶ್ರವರು ಇದ್ದಾಗ ಸರಿಯಾದ ರೀತಿಯಲ್ಲಿ ವೆಟ್ನರಿ ದನದ ಆಸ್ಪತ್ರೆಗಳು ನಡೀತಾ ಇದ್ವು. ಈಗ ಅಲ್ಲಿ ಆಸ್ಪತ್ರೆಗೆ ಡಾಕ್ಟ್ರು ಕೂಡ ಇಲ್ಲದಂಥ ಪರಿಸ್ಥಿತಿ ಆಗೈತಿ. ಸರಿಯಾದ ಔಷಧಿಗಳು ಸಿಗಲ್ಲ. ಏನಾದರೂ ರೈತರು ಹೋಗಿ ಒಂದು ದನ ಹಿಡ್ಕೊಂಡು ಹೋಗಿ ನಿಂತ್ಕೊಂಡ್ರೆ ಅದಕ್ಕೆ ಚೀಟಿ ಬರ್ಕೊಡ್ತಾರೆ, ಬೇರೆ ಕಡೆಗೆ ಹೋಗಿ ತರಬೇಕಾಗತ್ತೆ. ಇಂಥ ಒಂದು ಸಂದರ್ಭಗಳು ಬರ್ತಕ್ಕಂಥ ವಿಚಾರಗಳು ಇರೋವು ಎಲ್ಲ ರೈತರಿಗೂ ಗೊತ್ತಿದೆ. ಯಾಕಂದ್ರೆ ಕಾಲಾಯ ತಸ್ಮೈ ನಮ ಅನ್ನಂಗೆ ಈಗ ಸುಮ್ಮನೆ ಅದಾರ ಜನ. ಅದಕ್ಕೆ ತಾವೆಲ್ಲರೂ ತಾವು ಅಧಿಕಾರಿಗಳಾದಂಥವ್ರು ಇದ್ರ ಬಗ್ಗೆ ಗಮನ ಹರಿಸಿ ಶೀಘ್ರಗತಿಯಲ್ಲೇ ಕ್ರಮ ತಗೋಬೇಕಂತಂದೇಳಿ ನಾನು ಈ ಮೂಲಕ ಸಂಘದ ಪರವಾಗಿ ಮಾಜಿ ಅಧ್ಯಕ್ಷನಾದ ರವೀಂದ್ರ ಸ್ವಾಮಿಯು ತಮ್ಮ ಮೂಲಕ ತಮಗೆ ಮನವಿಯನ್ನು ಕೇಳ್ತಾ ಇದ್ದೇನೆ.
ನಾನು ರಮೇಶ್, ಹಿರೇಹಡಗಲಿ ಗ್ರಾಮದವನಾಗಿದ್ದು, ಮಾನ್ಯ ಶಾಸಕರಾದಂಥ ಕೃಷ್ಣ ನಾಯ್ಕ್, ಮಾನ್ಯ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರಿಗೆ ಕೇಳಿಕೊಳ್ಳುವುದೇನೆಂದರೆ, ಹಿರೇಹಡಗಲಿ ಗ್ರಾಮವು ಹೋಬಳಿ ಮಟ್ಟದ ಗ್ರಾಮವಾಗಿದ್ದು, ಹೋಬಳಿ ಮಟ್ಟದ ಗ್ರಾಮವನ್ನು ದಲ್ಲಿರುವಂಥ ಆರೋಗ್ಯ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮಾಡಲು ತಮಗೆ ಮತ್ತು ಸಾರ್ವಜನಿಕ ಪರವಾಗಿ ತಮಗೆ ಕೇಳಿಕೊಳ್ಳುತ್ತಿದ್ದೇವೆ. ಈ ಆರೋಗ್ಯ ಕೇಂದ್ರವನ್ನು ತಾವು ಮಾಡದೇ ಇದ್ದರೆ, ಏನಾದರೂ ಮುಂದೊಂದು ದಿನ ಮಾಡದೇ ಇದ್ದರೆ, ಒಂದು ಉಗ್ರವಾದಂಥ ಅಲ್ಲಿ ಹೋರಾಟ ನಮ್ಮ ಹಿರೇಹಡಗಲಿ ಗ್ರಾಮದ ಸಾರ್ವಜನಿಕರಿಂದ ಹೋರಾಟ ಮಾಡಬೇಕಾಗಿರುತ್ತದೆ. ಬಂದರೂ ಬರ್ಬೋದು. ಆದುದರಿಂದ ನೀವು ಒಂದು ಮೊದಲು ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕಾಗಿರೋದು ನಮ್ಮ
ಕೈಗೊಳ್ಳದೇ ಇದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಮಾನ್ಯ ಶಾಸಕರ ಕೃಷ್ಣ ನಾಯಕ್ ಹಾಗೂ ಮಾನ್ಯ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಒತ್ತಾಯ ಮಾಡಿದ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಹೂವಿನಹಡಗಲಿ ಮಾಜಿ ತಾಲೂಕು ಅಧ್ಯಕ್ಷರು ರವೀಂದ್ರ ಸ್ವಾಮಿ ಹಾಗೂ ಸಾರ್ವಜನಿಕರು ಅಕ್ಕಿ ಮಂಜುನಾಥ್, ರಮೇಶ್ ಕೆ ಅವರಿಂದ ಮನವಿ. ಜಿಲ್ಲಾ ವೈದ್ಯಾಧಿಕಾರಿಗಳು, ತಾಲೂಕು ವೈದ್ಯಾಧಿಕಾರಿಗಳು, ಹಿರೇಹಡಗಲಿ ಗ್ರಾಮದ ವೈದ್ಯಾಧಿಕಾರಿಗಳಿಗೆ ಮನವಿ. ಈ ಕೂಡಲೇ ಈ ಕಡೆ ಗಮನ ಹರಿಸಬೇಕೆಂದು ಸಾರ್ವಜನಿಕರ ಆಕ್ರೋಶ.